ಏನ್ಲ ಮಗ, ಆಗ್ಲಿಂಟ ಅರ್ಧ ಗಂಟೆ ಆಯ್ತು, ಕಾದು ಕಾದು ಬಸ್ಸೇ ಬರ್ಲಿಲ್ವಲ್ಲ. ಅಲ್ಲಿ ಹೋಗ ಕೇಳಿ ಯಾರನ್ನಾದ್ರೂ. ಏ ಏನಮ್ಮ ನಿಂದು, ಸುಮ್ಮನೆ ನಿಂತ್ಕೊಳ್ಳಮ್ಮ ಬಸ್ ಸ್ಟ್ಯಾಂಡಾಗೆ. ಬಸ್ ಸ್ಟ್ಯಾಂಡಾಗೂ ಸುಮ್ಮನೆ ಇರಲ್ಲ, ಆ ಮನೆಗೂ ಸುಮ್ಮನೆ ಇರಲ್ಲ ನೀನೊಂದತ್ತ. ಯಾಕ್ಲಾ ಮಾಡಿಕಿದ್ನಲ್ಲ ಅಡ್ಗೆನ ನಿನ್ಗೆ? ಓ ಉಂಡಿದ್ಯಾ ಹೊಟ್ಟೆ ತುಂಬೈತೆ ಅಂತ್ಯಾ? ಸುಮ್ಮನೆ ಇರು ಅಂತ ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ಲ. ಬಸ್ ಯಾವಾಗ ಬರ್ತೈತೆ ಕೇಳೋಕ ಅಂದ್ರೆ ಇವೆಲ್ಲ ಮಾತಾಡ್ತಾನೆ, ನನ್ನೇ ಸುಮ್ಮನೆ ಇರು ಅಂತಾನೆ. ಅಮ್ಮ ಹೊಟ್ಟೆ ಹಸಿತೈತೆ, ನನ್ ಜ್ಯೂಸು ಕುರ್ಕುರೆ ಕೊಡ್ಸ್ಬಾ, ಅಲ್ಲಿ ನನ್ನ ಅಂಗಡಿ ಐತೆ. ಏನ್ಲಾ ನೀನ್ ಹೊಟ್ಟೆನೋ ಕನ್ನಂಬಾಡಿ ಕಟ್ಟೆನೋ, ಬರುವಾಗ ಉಂಡ್ ಬಂದಲ್ಲ ಒಂದ್ ಮಂಕ್ಳಿನ ತಟ್ಟೆ ತುಂಬಾ. ಅಯ್ಯ ಹಿಂಗೆ ಕಂಡ್ಲ ನೀನು, ರೋಡಾಗ ಮಾನ ಮರ್ಯಾದೆ ಕಳಿತೀಯ, ದುಡ್ಡಿಲ್ಲ ದುಡ್ಡು ತಂದಿಲ್ಲ ಅಂತ ಅಂದ್ರೆ. ಏ ಹೋಗಮ್ಮ, ನಿಂದ್ಯಾ ಕತೆ ಕೇಳ್ತಾರೆ? ಕೊಡ್ಸು ಹಂಗಿದ್ರೆ ಕೊಡ್ಸು, ಇಲ್ಲ ಅಂದ್ರೆ ಇನ್ನೊಂದ್ಸತಿ ಕರ್ಕೊಂಬರಲ್ಲ ನೋಡು ಬಸ್ಸಂಗ್ ನಿನ್ನ. ಏಯ್ ನಾನೇನು ನಿಮ್ಮ ಅಪ್ಪನ ಬಸ್ಸಾಗ ಬರ್ತಿದ್ದೀನ? ನೀನ್ ಮಾ ಬಿಟ್ಟಿರೋ ಬಸ್ಸಾಗ ಬಂದಿದ್ದೀನ? ಸಿದ್ದರಾಮಯ್ಯ ಫ್ರೀಯಾಗಿ ಬಿಟ್ಟವನೆ, ಬಂದಿದ್ದೀವಿ ಆಧಾರ್ ಕಾರ್ಡ್ ಇಟ್ಕೊಂಡು. ಓ ಹೋಗ್ಲಾ ಹೋಗ. ನೀವ್ ಹೆಣ್ಮಕ್ಳು ಆ ಸಿದ್ದರಾಮಯ್ಯಂಗೋ ಎರಡು ಸರಿಯಾಗೈತೆ, ಅದು ಯಾವಾಗ ನಿಲ್ಲಿಸ್ತಾನೋ ಯಾರಿಗ್ ಗೊತ್ತು, ನಿಲ್ಲಿಸ್ದಾಗ ಗೊತ್ತಾಗ್ತೈತೆ ಆಧಾರ್ ಕಾರ್ಡ್ ಮನೆಗೆ ಇಟ್ಟು ಬರ್ಬೇಕು ಅಂತ. ಬಾಯಿ ಮುಚ್ಕೊಂಡು ಇರ್ತೀಯ ಹೆಂಗ ನೀನು? ಒಂದ್ ನಿಮಿಷ ಬಾಯಿ ಸುಮ್ಮನೆ ಇರಲ್ಲ. ಹೋಗೋ, ಬಿಸಿಲು ನೆತ್ತಿಗೆ ಹೊಡಿತಾ ಐತಲ್ಲಿ, ಇವು ಕೇಳ್ಕೊಂಬೋಗೋ ಬಸ್ಸು ಅಂತ ಅಂದ್ರೆ ಮಾತಾಡ್ಕೊಂಡ್ ಕೂಕಂತಾನೆ ಇಲ್ಲೇನೆ. ಹ್ಞೂ ತಡಿಯಮ್ಮ, ಏ ಒಂದೇ ಸಮ ಒಂದೇ ಹೇಳ್ತೀಯ, ಹೋಗ್ ಕೇಳ್ಕೊಂಬ ಕೇಳ್ಕೊಬ ಅಂತ. ಅಲ್ಲಿ ಬರೋದ್ ಬೇಡವಾ, ಹೋಗ್ ಕೇಳ್ಕೊ ಬರಕ್ಕೆ. ಏ ನಿಮ್ ತಾತ ಏನಾದ್ರು ಇದು ಬಿಟ್ಟಿದ್ರೆ ಬಸ್ ಬಿಡಕ್ಕೆ ನೂರು ಸತಿ ಕಾಲ್ ಮಾಡಿಸ್ತಿದ್ದೇನೋ. ಸರಿ ತಡಿ, ಹೋಗಿ ಕೇಳ್ಕೊಂಬತ್ತೀನಿ. ಏ ನಿಧಾನ ಕೊಡು, ಮಳೆ ಬಂದೈತಲ್ಲಿ ಜಾರ್ಗೀರ್ ಬಿದ್ದೀಯ, ನಾನೇ ಒಗಿಬೇಕು ಬಟ್ಟೆನ, ಏನೋ ಮೂತಿ ಗೀತಿ ಒಡ್ದಾಕೊಂಡಿಯ. ಏ ಸುಮ್ಮನೆ ಇರಮ್ಮ, ಹೋಗುವಾಗ ಒಂದೊಂದು ಹೇಳ್ತೀಯ, ಸುಮ್ಮನೆ ಇರ್ತೀಯ ಹೆಂಗಿವಾಗ? ಹೋಗಿ ಕೇಳ್ಕೊಂಬರಕ್ಕೂ ಬಿಡಲ್ಲ ಅತ್ತ. ಅಯ್ಯಪ್ಪ ಸುಸ್ತಾಗೋಯ್ತತ್ತ ನನ್ಗಂತೂ. ಹೋಗ್ ಬಂದಿದ್ವಿ ಅಮ್ಮ, ಇನ್ನೊಂದು ಹತ್ತು ನಿಮಿಷ ಅಂತ ಬರ್ತಾರಂತೆ ತಡಿಯಮ್ಮ. ಅಯ್ಯೋ ಡಿಪ್ಪೋಗೆ ಹೋಗೋರಂತೆ, ರಿಪೇರಿ ಮಾಡ್ಸೋಕೇನೋ ಪಂಚರ್ ಆಗಿತ್ತಂತೆ ಬಸ್ಸು, ಹೋಗೋಣ ತಡಿ. ಓ ಹೌದಾ ಅಂತೂ ಇಂತೂ ಹೋಗಿ ಕೇಳ್ಕೊ ಬಂದೆ. ಹೋಗೇನೋ ತಿನ್ನಕ್ ಬೇಕು ಅಂತಿದ್ದಲ್ಲ, ಹೋಗಿ ತಗೋಬತ್ತೀಯೇನು? ಹೂನಮ್ಮ ಕೊಡಮ್ಮ, ಒಂದು ಐವತ್ತು ರೂಪಾಯಿ ಕೊಡಮ್ಮ, ಹತ್ತು ರೂಪಾಯಿ ಕುರ್ಕುರೆ ತಗೊಂತೀನಿ, ಒಂದು ಇಪ್ಪತ್ತು ರೂಪಾಯಿಗೆ ಜ್ಯೂಸ್ ತಗೊಂತೀನಿ, ಇನ್ನು ಇಪ್ಪತ್ತು ರೂಪಾಯಿ ಇರ್ತೈತಲ್ಲ ಮಂಚು ಎಲ್ಲ ತಗೊಬತ್ತೀನಿ ಕೊಡಮ್ಮ. ಇದಕ್ಕೆ ಮಾತ್ರ ಮೂವತ್ತೆರಡಲ್ಲ ಬಿಟ್ಕೊಂಡು ಐವತ್ತು ರೂಪಾಯಿ ಅಂತ ಐವತ್ತು ರೂಪಾಯಿ ತಡಿಲ ಕೊಡ್ತೀನಿ. ಈ ಕಡೆಯಿಂದ ಬಿಟ್ರೆ ಮೂತಿ ಓಳಾಗ್ಬೇಕು ನೋಡು, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ ಗುರ್ರ ಅನ್ಕೊಂಡು ನಿಂತವನಿ. ಬಿಡು ಅಳ್ತೀನಿ. ಓ ನಿಂಗೆ ಹೆಂಗಿದ್ರು ಹಂಗೆ.
ಅಯ್ಯೋ ಬಿಡ್ ಮಗ, ಆಯ್ತು ಅತ್ತ. ಬಸ್ಸು ಬಂತ ನೋಡು, ಲೇಟ್ ಆಯ್ತು, ಹೋಗೋಣ ಊರಿಗೆ. ಏ ಅಮ್ಮ, ಬಸ್ ಬಂದಾಗ ಬಿರ್ಬಿರ್ನೆ ಹತ್ಬೇಡ ಆಯ್ತಾ, ಎಲ್ಲ ತೆಳ್ಳಾಕ್ಬಿಡ್ತಾರೆ. ಇಲ್ಲೆಲ್ಲ ಜಾಸ್ತಿ ಜನ ಅವ್ರೆ, ಹಿಂದಕ್ ನಡಿ, ಬಸ್ ಬರ್ತೈತೆ. ಇದೇನ ಬಸ್ ಆಗಿಂದ ಇಲ್ಲೇ ನಿಂತೈತೆ? ಏ ಈ ಬಸ್ ಆಗ್ಲೇ ಹೋಗಿದ್ನಲ್ಲ, ಅದೇನೋ ಆ, ಕಿಟ್ಕಿ ಗ್ಲಾಸ್ ಹೊಡ್ದಾಕವ್ರಂತೆ ಹುಡುಗರು ಹತ್ಬೇಕಾದ್ರೆ ಬಿರ್ಬಿರ್ನೆ, ಅದಕ್ಕೆ ಇಲ್ಲೇ ನಿಲ್ಸ್ಕೊಂಡವನೆ ಡ್ರೈವರಪ್ಪ. ಅಯ್ಯೋ ಹೌದಾ, ಪಾಪ ಅವ್ರೇನ್ ಬೇಕು ಅಂತ ಮಾಡಿರ್ತಾರ, ಹತ್ತ ಪರ್ಸ ಮುರಿದಾಗಿರ್ಬೇಕು. ಏ ಅಮ್ಮ, ಹತ್ವಾಗ ಗೊತ್ತಾಗಲ್ವಾ ನಿಧಾನಕತ್ರಿ ಅಂತೆ ಎಷ್ಟ್ ಸತಿ ಹೇಳ್ತಾರೆ ಅವಳು. ಅಯ್ಯೋ ನಡಿ, ನಮ್ ಬಸ್ ಬಂತ, ಹತ್ತು ಹೋಗೋಣ ತೂರ್ಗೆ. ಅಯ್ಯೋ ನಿಮ್ಮ ಅಪ್ಪ ಕಾಯ್ತಿರ್ತಾನಲ್ಲಿ, ರೋಡೆ ನೋಡ್ಕೊಂಡ್ ಕೂತಿರ್ತಾನೇನೋ, ಉಂಡಿರ್ತಾನೆ ಹೆಂಗ. ನಡಿಯಮ್ಮ ಬಾ, ಹತ್ತುತ್ತೀನಿ, ಓಡೋಗಿ ಅದಕ್ಕೆ ಹಾಕ್ತೀನಿ ಸೀಟು, ಬೇಗ ಬಂದ್ಬಿಡಾಯ್ತಾ.